ಬೋಲೋ ಭಾರತ್ ಮಾತಾ ಕಿ. ಈ ಸೋಮಣ್ಣ ಅವ್ರಿಗೆ, ಈ ಸೋಮಣ್ಣ ಅವ್ರಿಗೆ.
ತುಂಬಾ ವರ್ಷ ಸ್ನೇಹ ನಮ್ಗೆ.
ಭಾರತ್ ಮಾತಾ ಕಿ.
ನಮ್ಮನೆಗೂ Thank you, thank you.
ಈಗ ಅಸಿಸ್ಟೆಂಟ್ ಕಮಿಷನರ್ ಶ್ವೇತಾ ಅಂತೇಳಿ.
ಅವಶ್ಯಕತೆ ಎಷ್ಟೊಂದು ರಿಸ್ಕ್ ತಗೋಬಾರ್ದಾಗಿತ್ತು, ಅಷ್ಟೊಂದು ರಿಸ್ಕ್ ತಗೋಬಾರ್ದಾಗಿತ್ತು.
ಈಗ ಎಲ್ಲ ಮೇಡಮ್ ನಿಮ್ದ ಮಾತು ಶರ್ಮಾ ಅವ್ರು ಎಲ್ಲಿದ್ರು?
ಮೇಡಮ್
ಶರ್ಮಾ ಈಗ ಭಾಳ ಕೆಲಸ ಇದ್ದವ್ರದ್ದು ಇದ್ರ ಬಾಗಲಕೋಟೆ
ಇದೇನೇನಿದೆಲ್ಲ ಮುಗಿಸ್ಕೊಂಬರ್ತೀವಿ ಅಮ್ಮ, ಇದೇನೇನಿದೆ ಒಂಚೂರೆಲ್ಲ ಮುಗಿಸಿ.
ಈಗ
ಹೊಸ ಡಿಸೈನ್ ಬೇಕಾದ್ರೆ ನಮ್ಮ ಸಿ ಹೋಗಿ
ಇಲ್ಲಮ್ಮ, ನಿಮ್ಮದೇ ಹೇಳಕತ್ತಾರೆ ಅವರು ಪ್ರಾಬ್ಲಮ್ ಇದೆ ಅಂತ ಹೇಳಿ. ಅವ್ರು ನಮ್ಮ ಬಾಗಲಕೋಟೆ ಅಸಿಸ್ಟೆಂಟ್ ಕಮಿಷನರ್
ಮಾಡ್ರಪ್ಪ
ಮಂತೂರು ಮಂತೂರ್ ಮಗ ಇವರು.
ಅಣ್ಣ, ಯಜಮಾನ್ರು ಸಿದ್ದು.
ಪ್ಯಾಸೆಂಜರ್ ಟ್ರೈನ್ ಓಡಿಸ್ಬೇಕು ಅಂತ ಬೇಡಿಕೆ.
ಇವಾಗ ಮಾರ್ಚ್ ಒಳಗಡೆ ಎಲ್ಲವನ್ನು ಮುಗಿಸಿ ಪ್ಯಾಸೆಂಜರ್ ಟ್ರೈನು ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ಬಿಡೋದಕ್ಕೂ ಕೂಡ ಗೂಡ್ಸ್ ಟ್ರೈನ್ ಬರ್ತಾ ಇದೆ. ಅದನ್ನ ಪ್ಯಾಸೆಂಜರ್ ಟ್ರೈನು ಕೂಡ ಲೋಕಾಪುರದ ಆದ್ಮೇಲೆ ಅದಕ್ಕೊಂದು ರೂಪ ಕೊಡ್ತೀವಿ. ಪಾರ್ಲಿಮೆಂಟ್ನಲ್ಲಿ ಏನು ಇಪ್ಪತ್ತೊಂಬತ್ತರಿಂದ ಶುರು ಆಗ್ತದೆ. ನಾನು ಅಣ್ಣ ಕೂತ್ಕೊಂಡು ಮಾತಾಡಿ ಅದಕ್ಕೊಂದು ದಾರಿ ಕೊಡ್ತೀವಿ.
ಸರ್, ಲೋಕಾಪುರ ಧಾರವಾಡ ಸರ್ ಹೊಸ ಒಂದು ಜನರದ ಬೇಡಿಕೆ ಇದೆ ಅಲ್ಲ ಸರ್.
ಒಂದ್ ನಿಮಿಷ ತಾಳು. ಎಲ್ಲಾರ್ದು ಬೇಡಿಕೆ ಕಣಪ್ಪ, ಐವತ್ತು ವರ್ಷ ನೂರು ವರ್ಷದ ಬೇಡಿಕೆ. ಬೇಡಿಕೆಯನ್ನ ಹಂತ ಹಂತವಾಗಿ ಪೂರೈಸ್ತಕ್ಕಂಥ, ಅದಕ್ಕಿಂತ ಹೆಚ್ಚಾಗಿ ರಾಷ್ಟ್ರದ ಪ್ರಧಾನಮಂತ್ರಿಗಳು ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥ ಸಾಮಾನ್ಯ ಜನರಿಗೆ ಇದರ ಅವಶ್ಯಕತೆ ಇದೆ ಅಂತ ಅರ್ಥ ಮಾಡಿಕೊಂಡು ಹೊಸ ಅನೇಕ ನೂರಾರು ಲೈನ್ಗಳನ್ನು ಮಾಡ್ತಾ ಇದ್ದೀವಿ. ಈ ಇಪ್- ಈ ಹನ್ನೊಂದು ಯೋಜನೆಗಳಿಗೆ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ನಾವೀಗಾಗಲೇ ವಿನಿಯೋಗ ಮಾಡಿದ್ದೀವಿ. ಅದು ಯಾವ್ಯಾವ್ದು ಅನ್ನೋದು ನಾನು ಅನೌನ್ಸ್ ಮಾಡಿದ್ದೀನಿ. ನನಗೆ ತಿಳಿದ ಮಟ್ಟಿಗೆ ಈ ಭಾಗಕ್ಕೆ ಹೊಸ ಮನ್ವಂತರ ಪ್ರಾರಂಭ ಆಗ್ತದೆ. ಆ, ಗದಗ ಎ- ಎಲ್ವಿಗಿ ಯಲವಗಿ ಆ, ಈ ಮಾರ್ಗವು ಹಾವೇರಿ ನಗರವಾಗಿ ಸಂಪರ್ಕಿಸ್ತದೆ. ಇದು ಕೂಡ ಡಿ ಪಿ ಆರ್ ಮಾಡ್ತಾ ಇದ್ದೀವಿ. ಫೆಬ್ರವರಿ ಒಳಗಡೆ ಡಿ ಪಿ ಆರ್ ಮುಗಿಸಿ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನೂರು ಕೋಟಿ ರೂಪಾಯಿ ಇದಕ್ಕೂ ಕೂಡ ಇಟ್ಟಿದ್ದೀವಿ. ನೂರು ಕೋಟಿ ಇಟ್ಟಿದ್ದೀವಿ. ಒಂದು ಹೊಸ ಮನ್ವಂತರ ಹೈದರಾಬಾದ್ ಕರ್ನಾಟಕದ ಕಲ್ಯಾಣ ಕರ್ನಾಟಕಕ್ಕೆ ಹೊಸ ಮನ್ವಂತರ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ರಾಷ್ಟ್ರದ ನಮ್ಮ ಮ- ಮಂತ್ರಿ ಮ- ರೈಲ್ವೆ ಮಂತ್ರಿಗಳ ಅಶ್ವಿನಿ ವೈಷ್ಣವ್ ಅವರು ವಿಶೇಷವಾದ ಒಂದು ಯುಗವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ ಹಿರಿಯರಾಗಿರ್ತಕ್ಕಂಥ ಬಾಗಲಕೋಟೆಯ ಶಾಸಕರಾದ ನಮ್ಮ ನಮ್ಮ ಸಂಸದರಾದ ನಮ್ಮೆಲ್ಲರ ಅಣ್ಣ ಆ, ಗದ್ದಿಗೌಡಣ್ಣ ಯಾವುದು ಬಿಡಲ್ಲ, ಏನೇನ್ ಮಾಡ್ಬೇಕಾಗಿತ್ತು ಎಲ್ಲವನ್ನು ಮುಗಿಸ್ತೀವಿ. ಒಂದು ಸತ್ಯ, ಬ್ರಿಟಿಷ್ನವ್ರ ಕಾಲದ್ದಾಗಿದ್ದು ಹೊರತುಪಡಿಸಿದ್ರೆ ಈ ಭಾಗಕ್ಕೆ ಇವತ್ತು ಅವ್ರ ಕಾಲದಲ್ಲೇ ಇವೆಲ್ಲವೂ ಕೂಡ ಬರ್ತಾ ಇರೋದು.
ಸಿಂಗಲ್ ರೋಡ್ ಅದ.
ಕಜ್ಜಿದೋಣಿಯಿಂದ ಲೋಕಾಪುರಕ್ಕೆ ಏಳು ಕಿಲೋಮೀಟ್ರು ಈಗಾಗಲೇ ಕೆಲಸ ಎಲ್ಲ ಮುಗ್ದಿದೆ. ಸುರಕ್ಷತಾ ಇದು ಮಾಡಿ ಅದನ್ನು ನಾವು ಇಮಿಡಿಯೇಟಾಗಿ ಇದು ಮಾಡಕ್ಕೆ ಹೋಗ್ತೀವಿ.
ಟ್ರೈನ್ ಆಪರೇಟ್ ಮಾರ್ಚಕ್ಕೆ ಇದು ಮಾಡಿ ಕೊಡ್ತೀನಿ ನಾನು.
ಎಸ್, ಇವತ್ತು ಬಾಗಲಕೋಟೆ ಕುರ್ಚಿ ನೂರ ನಲ್ವತ್ತೆರಡು ಕಿಲೋಮೀಟ್ರು. ಬ್ರಿಟಿಷ್ನವ್ರ ಕಾಲದ ಇವೆಲ್ಲ ಮಾಮೂಲಿ ಇರ್ತದೆ. ಬೆಳಗಾವಿ, ಹುಬ್ಬಳ್ಳಿ, ಗದಗ, ಸೊಲ್ಲಾಪುರ ಆ, ಮೂಲಕ ಸಂಪರ್ಕ ಬಾಗಲಕೋಟೆ ಮತ್ತು ಬೆಳಗಾವಿ ಜಿಲ್ಲೆ ನೇರವಾಗಿ ರೈಲ್ವೆ ಸಂಪರ್ಕ ಇರಲಿಲ್ಲ ಇರಲಿಲ್ಲ.
ಇರ್ಲಿಲ್ಲ.
ಬೆಳಗಾವಿ ಜಿಲ್ಲೆಗೆ ತಲುಪುವ ಸಾರ್ವಜನಿಕರು ಗದಗದ ಮುಖ್ಯ ಮುನ್ನೂರು ಕಿಲೋಮೀಟರ್ ಹೋಗಬೇಕಾಗಿತ್ತು, ಕರೆಕ್ಟಾ? ಅದನ್ನು ತಪ್ಪಿಸೋದಕ್ಕೋಸ್ಕರವಾಗಿ ಇವತ್ತು ನಾವು ಬಾಗಲಕೋಟೆ ಬೆಳಗಾವಿ ಜಿಲ್ಲೆ ನೇರವಾಗಿ ಸಂಪರ್ಕಿಸುತ್ತದೆ.
ಕುರ್ಚಿ
ಯೋಜನೆಗೆ ಒಚ್ಚು ಸಾವಿರದ ಆರುನೂರ ಐವತ್ತು ಕೋಟಿ ರೂಪಾಯಿ. ಐವತ್ತೈವತ್ತರಲ್ಲಿ ಜಾಗ ನಮ್ಗೆ ಇದಾಗಿದೆ. ಅಣ್ಣ ಎಲ್ಲ ಮಾಡಿಸ್ತಾ ಇದ್ದಾನೆ. ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ಮಂಜೂರಾಗಿದ್ದು ಮೂವತ್ತು ಪರ್ಸೆಂಟು ಮೂವತ್ತೈದು ಪರ್ಸೆಂಟ್ ಆಗಿದೆ. ಬಾಗಲಕೋಟೆ ಕಜ್ಜಿದೋಣಿ ಲೋಕಾಪುರ, ಇದನ್ನ ಏನು ಕಜ್ಜಿದೋಣಿ ಬಂದಿದೆ ಅದು ಲೋಕಾಪುರಕ್ಕೂ ಮಾರ್ಚಿ ಒಳಗಡೆ ನಾವು ದಾಟಿ ತರ್ತೀವಿ. ಕಜ್ಜಿದೋಣಿಯಿಂದ ಲೋಕಾಪುರ ಆಗೋಯ್ತು. ಅದು ಅದಾದ ಮೇಲೆ ಲೋಕಾಪುರದಿಂದ ಯ- ಯಾದವಾಡವರೆಗೆ ಇಪ್ಪತ್ತ್ಮೂರು ಕಿಲೋಮೀಟರ್ ಇಪ್ಪತ್ತೈದು ಸೆಪ್ಟೆಂಬರ್ ಒಳಗಡೆ ಮುಗಿಸ್ತೀವಿ. ಲೋಕಾಪುರದಿಂದ ಯಾದವಾಡಗೆ ಇಪ್ಪತ್ತೈದು ಕಿಲೋಮೀಟರ್ ಬರ್ತದೆ. ಅದನ್ನು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಮುಗಿಸ್ತೀವಿ.
ಇದರ ಪೂರ್ಣ ಯೋಜನೆ ಕಂಪ್ಲೀಟ್ ಮಾಡೋದಕ್ಕೆ ನಾವು ಎರಡು ಸಾವಿರದ ಇಪ್ಪತ್ತೇಳು ಮಾರ್ಚ್ ಒಳಗಡೆ ಇಡೀ ಪೂರ್ತಿ ಪ್ರಾಜೆಕ್ಟ್ ಮುಗಿಸ್ಕೊಡ್ತೀವಿ.
ಕುರ್ಚಿವರೆಗೂ.
ಹೌದು, ಇವಾಗ ಈ ಹೊಸ ಲೈನ್ಗೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನೂರೈವತ್ತು ಕೋಟಿ ರೂಪಾಯಿನ ನಿಗದಿ ಮಾಡಿದ್ದೀವಿ. ಈ ಈ ಯೋಜನೆಗೆ ನೂರೈವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತಾ ಇದ್ದೀವಿ. ನಾನು ವಂದೇ ಭಾರತ್ ನಾನು ಬರ್ಬೇಕಾದ್ರೆ ಯೋಚನೆ ಮಾಡಿದೆ, ಕೊಪ್ಪಳದವರೆಗೂ ಇದ ನಮ್ಗೇನಾಗಿದೆ, ನಿಮ್ಮ ಇದು ನೂರ ಮೂವತ್ತೈದು ನೂರ ನಲ್ವತ್ತು ಕಿಲೋಮೀಟರ್ ವೇಗದ ಬೇಕು. ನಮ್ಮಲ್ಲಿ ಇರ್ತಕ್ಕಂಥದ್ದು ನೂರು ನೂರು ನೂರ ಮೇಲೆ ಹೋಗೋಕ್ಕಾಗ್ತಾ ಇಲ್ಲ. ಪೂರ್ತಿ ಟ್ರೈನಲ್ಲೇ ಬಂದೆ. ಇದು ಚರ್ಚೆ ಶುರುವಾಗಿದೆ. ಅಣ್ಣ ಸುಮಾರು ಸಾರಿ ನಮಗೆ ಹೇಳ್ತಾ ಇದ್ದಾರೆ, ಇದಕ್ಕೊಂದು ರೂಪ ಕೊಡೋದಕ್ಕೆ ಮಾಡೋದ್ರ ಜೊತೆಯಲ್ಲಿ ನಾವು ಲೈನನ್ನು ಕೂಡ ನಾವು ಇದು ಮಾಡಬೇಕಾಗಿದೆ. ಅದನ್ನ ಮಾಡಿದ ಮೇಲೆ ಅದನ್ನ ಯಾವ ರೀತಿ ಮಾಡ್ಬೇಕು ಅಂತ ಯೋಚನೆ ಮಾಡ್ತೀವಿ. Thank you.
Sir, ನಿನ್ನೆ ಸರ್ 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 ನಿನ್ನೆ ಹೊಸಪೇಟೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅನ್ನುವಂಥ ಒಂದು ವಿಡಿಯೋ ಟ್ರೋಲ್
ಬಜೆಟ್ನಲ್ಲಿ ರಾಜ್ಯಕ್ಕೆ ಹೊಸ ಯೋಜನೆ ಘೋಷಣೆ ಆಗಲಿವೆ.
ಅಪ್ಪ, ಒಂದ್ ನಿಮಿಷ ತಾಳಪ್ಪ.
ಆಗ್ತಾ ಇದೆ.
ಯಾರು ಮುಖ್ಯಮಂತ್ರಿನೋ ಯಾರು ಮಂತ್ರಿನೋ, ಈ ಸರ್ಕಾರ ಏನಾಗಿದೆ ನನಗೊಂದು ಅರ್ಥ ಆಗ್ತಾ ಇಲ್ಲ.
ಆ ಆದ್ಮಿ ಸೀದಾ ಇವರು ಸಂಬಂಧಿಸಿದ ಅಧಿಕಾರಿಗಳವರು ಅವ್ರು ನಾ ಮಾತಾಡ್ಕೊತ ಬಂದೀನಿ.
ಒಂದು ಸತ್ಯ, ಈ ಸರ್ಕಾರ ಕಿವಿಯೂ ಇಲ್ಲ, ಮೂಗು ಕಾ ಬಾಯು ಇಲ್ಲ, ಎಲ್ಲವೂ ಮುಗ್ದೋಗಿದೆ.
ಏನೇನು
ಅಸ್ಥಿ ಪಂಜರ ಆಗಿ ಉಳಿದಿದೆ. ಅಸ್ಥಿ ಪಂಜರ ಯಾವತ್ತು ಸುಟ್ಟೈತೆ ಗೊತ್ತಿಲ್ಲ. ಒಂದು, ನಾನು ಸಿದ್ದರಾಮಯ್ಯನವ್ರ ಜೊತೆಲಿ ಮಂತ್ರಿ ಆಗೋ ಕೆಲಸ ಮಾಡಿದ್ದೀನಿ, ಅವರು ಕೂಡ ನಮ್ಮ ಜೊತೆಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ.
ಮೇ ಮೇರೆ ಪಾಸ್ ಆಯ್ತು
ಅವರ ಐದು ವರ್ಷದ ಹಿಂದಿನ ಆಡಳಿತ ನೋಡಿದ್ದೀನಿ, ಇವತ್ತಿನ ಆಡಳಿತ ಇದು ನನಗೆ ಮಾನಸಿಕವಾಗಿ ಒಂದ್ ರೀತಿ ಇದೇನಾ ಅವರು ಸಿದ್ದರಾಮಯ್ಯನ ಆಡಳಿತ ಅನ್ನೋದಕ್ಕೆ ಇದು ಯಾವುದೋ ಒಂದು ಹೇಳ್ತಿರ್ರಿ, ಯಾವ ಅಧಿಕಾರಿಗೆ ಬೆಲೆ ಇದೆ ಅಂತ ಇಟ್ಕೊಂಡಿದ್ರಿ, ಯಾವ ಜನರ ತಲೆಯಲ್ಲಿ ಇಟ್ಕೊಂಡ್ರೆ ಸರ್ಕಾರ ನಡೆಸ್ತಾವ್ರವರು?
ಆಯ್ತು. ಈಗ ನನಗೊಂದು ಲೆಟರ್ ಬೇಕು.
ಸರ್ಕಾರ ಇದೆಯಾ? ಸರ್ಕಾರ ಇದೆ ಅನ್ನೋದು ನೀವು ತಿಳ್ಕೊಬೇಕು. ನನಗಂತೂ ಸರ್ಕಾರ ಇಲ್ಲ.